ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಒಬ್ಬ ವ್ಯಕ್ತಿ ಹಲವಾರು ತಪ್ಪುಗಳ ಬಳಿಕ ತಾನು ಪಶ್ಚಾತ್ತಾಪ ಪಟ್ಟು ಸಾಧನೆ ಮಾಡ್ಬೋದು ಅಂದ್ರೆ ಸಾಧ್ಯನಾ? ಒಬ್ಬ ದರೋಡೆಕೋರ ಬಹಳಷ್ಟು ಪಾಪಕರ್ಮಗಳನ್ನ ಮಾಡಿ ನಂತರ ಮನದಾಳದಿಂದ ಪರಿವರ್ತನೆ ಹೊಂದ್ಬೇಕಂತ ಅನ್ಕೊಂಡು ತಪಸ್ಸು ಮಾಡಿ ಮಹಾನುಭಾವಿಯಾದಂತ ನಿದರ್ಶನ ನಮ್ಮ ಇತಿಹಾಸದಲ್ಲೇ ಇದೆ. ಬನ್ನಿ, ಇವತ್ತು ಅಂಥದೇ ಒಂದು ಪರಿವರ್ತನೆಯ ಕತೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಹೆಸರು ರತ್ನಾಕರ ಅಂತ. ಅವನ ಉದ್ಯೋಗ ಅಂದ್ರೆ ದರೋಡೆ ಮಾಡೋದು, ಕಾಡಿನಲ್ಲಿ ಬರ್ತಿದಂತ ಎಲ್ಲಾ ಜನರಲ್ಲಿ ಸುಲಿಗೆ ಮಾಡೋದು, ಇದರಿಂದ ಬಂದಿದ್ದ ಬಂದಿದ್ರಿಂದ ತನ್ನ ಕುಟುಂಬನ ನಿರ್ವಹಿಸೋದು, ಇದೇ ಅವನ ಕೆಲಸ ಆಗಿರುತ್ತೆ. ಹೀಗೆ ಹಲವಾರು ವರ್ಷಗಳು ನಡೆಯುತ್ತೆ. ಒಂದು ದಿನ ನಾರದ ಮುನಿಗಳು ಅವನಿಗೆ ಎದುರಾಗ್ತಾರೆ, ಕೇಳ್ತಾರೆ, ಯಾಕಿಷ್ಟು ಪಾಪಕರ್ಮಗಳನ್ನ ಮಾಡ್ತಿದ್ಯಾ, ಯಾಕಿಂತ ಕೆಲ್ಸ ಅಂತ. ಆಗ ಅವ್ನು ಹೇಳೋದು, ಇದು ನನ್ನ ಕುಟುಂಬನ ನಿರ್ವಹಿಸೋದಕ್ಕೆ ನಂಗಿರೋದು ಇದು ಒಂದೇ ದಾರಿ ಅಂತ ಹೇಳ್ತಾನೆ. ಆಗ ನಾರದ ಮುನಿಗಳು ಕೇಳ್ತಾರೆ, ಆಯ್ತು, ಇಷ್ಟೆಲ್ಲ ಮಾಡಿ ನಿನ್ನ ಕುಟುಂಬನ ನಿರ್ವಹಿಸ್ತಾ ಇದೆಯಲ್ಲ, ಇವತ್ತು ನೀನ್ ಮಾಡಿದಂತ ಈ ಪಾಪಕರ್ಮಗಳಲ್ಲಿ ಅವ್ರು ಪಾಲ್ ತಗೋತಾರ ಅಂತ ಕೇಳ್ತಾರೆ. ಇದೇ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಅವನ ಕುಟುಂಬದ ಹತ್ರ ಹೋದಾಗ ಅವನಿಗೆ ಸಿಗೋದು ಉತ್ತರ ಇಲ್ಲ ಅಂತ. ಅವ್ರು ಯಾರು ಇವನು ಮಾಡಿದಂತ ಪಾಪಕರ್ಮಗಳಲ್ಲಿ ಪಾಲ್ ತಗೊಳ್ಳೋದಿಕ್ಕೆ ಸಿದ್ಧರಿರೋದಿಲ್ಲ. ಈ ಉತ್ತರ ಸಿಕ್ಕ ನಂತರ ರತ್ನಾಕರ ಮನಸ್ಸು ಬದಲಾಗುತ್ತೆ, ಪರಿವರ್ತನೆ ಹೊಂದೋದಿಕ್ಕೆ ಅಲ್ಲಿಂದನೇ ಅವನ ಸಮಯ ಶುರುವಾಗುತ್ತೆ. ಅವನು ನಾರದ ಮುನಿಗಳ ಆದೇಶದಂತೆ ರಾಮನ ಜಪ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಮೊದಲನೇದಾಗಿ ಮರ ಮರ ಅಂತ ಜಪ ಮಾಡಕ್ ಶುರು ಮಾಡ್ತಾನೆ. ಹಾಗೇನೆ ಅವನು ವರ್ಷಗಳ ಕಳೆಯೋಷ್ಟ್ರೊಳಗಡೆ ಅವನ ಸುತ್ತ ಹುತ್ತನೇ ಬೆಳೆದ್ಬಿಟ್ಟಿರತ್ತೆ. ಹೀಗೆ ಕಠಿಣ ಪರಿಶ್ರಮದ ನಂತರ ಅವನು ಹೊರಗೆ ಒಬ್ಬ ಋಷಿಮುನಿಯಾಗಿ ಪರಿವರ್ತನೆ ಹೊಂದಿ ವಾಲ್ಮೀಕಿಯಾಗಿ ಹೊರಗ್ ಬರ್ತಾನೆ. ಅವನಿಗೆ ಸಪ್ತ ಋಷಿಗಳ ಆಶೀರ್ವಾದ ಸಿಗತ್ತೆ, ಹಾಗೆ ಬ್ರಹ್ಮೋಪದೇಶ ಆಗುತ್ತೆ. ಮುಂದೊಂದು ದಿನ ರಾಮಾಯಣನೇ ರಚಿಸ್ತಾನೆ. ಅವರೇ ನಮ್ಮ ವಾಲ್ಮೀಕಿಯವರು. ಸ್ನೇಹಿತರೆ, ನಮ್ಗೆ ವಾಲ್ಮೀಕಿಯವರು ಎರಡು ಪಾಠನ ಕಲಿಸಿ ಹೋಗಿದ್ದಾರೆ. ಒಂದು, ನಾವು ನಮ್ಮ ತಪ್ಪನ್ನ ಅರಿತುಕೊಂಡು ಒಳ್ಳೆ ದಿನಗಳನ್ನ ಒಳ್ಳೆ ವ್ಯಕ್ತಿಯಾಗಿ ನಾನು ಬಾಳ್ತೀನಿ ಅಂದ್ರೆ ಯಾವ್ದು ಸಮಯ ಆಗೋಗಿಲ್ಲ. ಕೆಲವ್ರು ಅನ್ಕೋತಾರೆ, ನಾನು ಇಷ್ಟು ವರ್ಷ ಹೀಗೆ ಬಂದ್ಬಿಟ್ಟಿದ್ದೀನಿ, ನನ್ ಕೈಲಿ ಇನ್ನ ಚೇಂಜ್ ಆಗಕ್ ಆಗಲ್ಲ, ನಾನ್ ಹೀಗೇನೆ, ನನ್ ಟೈಮ್ ಮುಗ್ದೋಯ್ತು. ಇಲ್ಲ ಸ್ನೇಹಿತರೆ, ಇದು ಒಳ್ಳೆ ಪಾಠ. ಒಳ್ಳೆತನದಲ್ಲಿ ಬದುಕ್ತೀನಿ ಅಂದ್ರೆ ಎಲ್ಲ ಸಮಯನೂ ಒಳ್ಳೆ ಸಮಯನೇ. ಇವತ್ತಿಂದಾನೆ, ಈಗ್ಲಿಂದಾನೆ ನಿಮ್ಮ ಒಳ್ಳೆ ಸಮಯನ, ಒಳ್ಳೆ ದಿನಾನ, ಒಳ್ಳೆ ಜೀವನನ ಶುರು ಮಾಡ್ಬೋದು. ಎರಡನೇ ಪಾಠ ಅಂದ್ರೆ, ನಾವ್ ಅನ್ಕೊಂತೀವಿ ನಾವು ಮಾಡ್ತಿರೋ ಎಲ್ಲಾ ಕೆಲಸದಲ್ಲಿ ನಾಳೆ ದಿನ ನಮ್ ಜೊತೆಗೆ ನಮ್ ಕುಟುಂಬದವ್ರು ಇರ್ತಾರೆ, ನನ್ ಫ್ರೆಂಡ್ಸ್ ಇರ್ತಾರೆ, ನಮ್ ಬಂಧು ಬಳಗ ಇರ್ತಾರೆ. ಖಂಡಿತ ಇಲ್ಲ. ಅದು ಒಳ್ಳೆ ಕೆಲಸ ಪುಣ್ಯದಾಯ್ತಂದ್ರೆ, ಸಕ್ಸಸ್ ಆಯ್ತಂದ್ರೆ ಎಲ್ಲರೂ ಬರ್ತಾರೆ ಹಂಚ್ಕೊಳ್ಳಿದ್ದಕ್ಕೆ. ಅದೇ ಅದು ಪಾಪ ಕರ್ಮಗಳಾಯ್ತು, ಕಷ್ಟ ಆದ್ರೆ ಯಾವತ್ತು ಯಾರು ಇರೋದಿಲ್ಲ ನಮ್ ಜೊತೆಗೆ ಅದನ್ನ ಹಂಚ್ಕೊಳ್ಳೋದಿಕ್ಕೆ. ಹಾಗಾಗಿ ನಾವು ಏನನ್ನ ಸಂಪಾದನೆ ಮಾಡ್ತಾ ಇದೀವಿ, ಪಾಪ ಕರ್ಮಗಳನ್ನ ಅಥವಾ ಪುಣ್ಯದ ಕೆಲಸ, ಪುಣ್ಯನ ನಾವು ಸಂಪಾದನೆ ಮಾಡ್ತಿದೀವಿ ಅನ್ನೋದು ಬಹಳ ಮುಖ್ಯ ಆಗತ್ತೆ.
ಸ್ನೇಹಿತರೆ, ಈ ಎರಡು ಪಾಠಗಳನ್ನ ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಈ ವಾಲ್ಮೀಕಿ ಜಯಂತಿನ ನಾವು ಅರ್ಥಪೂರ್ಣವಾಗಿ ಆಚರಿಸೋಣ. ಎಲ್ರಿಗೂ ವಾಲ್ಮೀಕಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕತೆ ವಾಲ್ಮೀಕಿಯವ್ರ ಬಗ್ಗೆ ಹೇಳಕ್ಕೆ ಬಹಳಷ್ಟಿದೆ, ಆದ್ರೆ ಪುಟ್ಟದಾಗಿ ಹೇಳಿದ್ದೀನಿ. ಅರ್ಥನ ಪಾಠನ ಕಲಿಯೋಣ. ಇಷ್ಟ ಆಗಿದ್ರೆ ಇನ್ನ ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್.